ವೇದಿಕೆಯ ಮೇಲಿರುವ ಎಲ್ಲ ಹಿರಿಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಹಿರಿಯರಿಗೆ ಮನಸಾ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸ್ತೇನೆ. ಈ ದಿನ ಪಂಡಿತ ಮುಳಿಯ ತಿಮ್ಮಪ್ಪಯ್ಯನವರ ಹೆಸರಿನಲ್ಲಿ ಪ್ರದಾನವಾಗ್ತಾ ಇರುವಂತಹ ಪ್ರಶಸ್ತಿಯನ್ನು ಸ್ವೀಕರಿಸಲಿರುವ ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜರ ಬಗ್ಗೆ ಅಭಿನಂದನೆಯ ಮಾತುಗಳನ್ನು ಆಡಬೇಕು ಅಂತಂದಾಗ ಮನಸ್ಸಿಗೆ ಬಹಳ ಗೊಂದಲ, ಭಯ ಎಲ್ಲ ಆರಂಭ ಆಗಿತ್ತು. ಯಾಕೆ ಅಂತಂದರೆ ಸಾಸಿವೆಯೊಂದು ಹಿಮಾಲಯ ಪರ್ವತವನ್ನು ಪರಿಚಯಿಸ್ತೇನೆ ಅಂತ ಭಾವಿಸಿದರೆ ತಪ್ಪಲ್ಲ, ಆ ಪ್ರಯತ್ನಕ್ಕೆ ಮುಂದಾದರೆ ಕಷ್ಟ ಆಗತ್ತೆ ಅಂತ ಅನ್ನಿಸ್ತು. ಆದರೂ ಕೂಡ ಇದಕ್ಕೆ ಒಪ್ಪಿಕೊಳ್ಳೋದಕ್ಕೆ ಒಂದು ಕಾರಣ ಇತ್ತು. ಏನು ಅಂತಂದರೆ, ಹಲವು ಕಾರಣಗಳಿಂದ ನನ್ನನ್ನು ಭಾರದ್ವಾಜರು ಪ್ರೋತ್ಸಾಹವನ್ನು ಕೊಟ್ಟು ಮುನ್ನಡೆಸ್ತಾ ಇದ್ದವರು. ಜೊತೆಗೆ ಈ ವೇದಿಕೆ ನಾನು ಸಂಶೋಧನಾ ವಿದ್ಯಾರ್ಥಿ ಆದಾಗಿನಿಂದ ಈವರೆಗೆ ಸಾಕಷ್ಟು ಅವಕಾಶಗಳನ್ನು ಕೊಟ್ಟಂತಹ ವೇದಿಕೆ. ಹಾಗಾಗಿ ಇಂತಹ ವೇದಿಕೆಯಲ್ಲಿ ಮಾತಾಡೋದಕ್ಕೆ ಇಲ್ಲ ಅಂತಂದರೆ ಅದೊಂದು ಉದ್ಧಟತನವಾಗತ್ತೆ ಅನ್ನುವ ಕಾರಣಕ್ಕೆ ನಾನು ಒಪ್ಪಿಕೊಂಡೆ. ಪರಿಚಯಿಸುವುದಕ್ಕೆ ಮುಂದಾಗುವುದಕ್ಕಿಂತ ಮೊದಲು ಒಂದೆರಡು ಮಾತುಗಳನ್ನು ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಪ್ರಾಸ್ತಾವಿಕ ಮಾತುಗಳಲ್ಲಿ ಪ್ರಸ್ತಾಪಿಸಿದರು, ಅನೇಕ ವಿಭಾಗಗಳಲ್ಲಿ ಶ್ರೇಷ್ಠವಾದಂತಹ ಸಾಧನೆಯನ್ನು ಮಾಡಿದವರು ಭಾರದ್ವಾಜರು. ಅವರು ರಚಿಸಿರುವಂತಹ ಕೃತಿಗಳ ಸಂಖ್ಯೆಯೇ ಸುಮಾರು 150ಕ್ಕಿಂತ ಹೆಚ್ಚು. ಅದು ಕೇವಲ ಒಂದೇ ಒಂದು ವಿಭಾಗ ಅಲ್ಲ, ಬೇರೆ ಬೇರೆ ವಿಭಾಗ, ಸಾಹಿತ್ಯ, ಕಲೆ, ಅಷ್ಟಾವಧಾನ, ಹೀಗೆ ಅನೇಕ ವಿಷಯಗಳಲ್ಲಿ ಅವರು ತೊಡಗಿಸಿಕೊಂಡು ಇವತ್ತಿಗೂ ಕೂಡ ಅವರು ತಮ್ಮ ಕಾರ್ಯವನ್ನು ಮುನ್ನಡೆಸ್ತಾ ಇದ್ದಾರೆ. ಹಾಗಾಗಿ ಅವರ 150 ಕೃತಿಗಳ ಹೆಸರನ್ನು ತಮ್ಮ ಮುಂದೆ ಹಾಗೆಯೇ ಓದ್ತಾ ಹೋದರೂ ಕೂಡ ಬಹುಶಃ ಕೊಟ್ಟ ಸಮಯ ಮುಗಿದು ಹೋಗುತ್ತೇನೋ ಅಂತ ಒಂದು ಭಯ ಇದೆ. ಆದರೆ ಹೇಗೆ ಮಾತಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಲ ಭಾರದ್ವಾಜರಲ್ಲಿಯೇ ಪ್ರಸ್ತಾಪ ಮಾಡಿದಾಗ ಅವರು ಹೇಳಿದರು, ಅನೇಕ ವಿಭಾಗಗಳನ್ನು ಪರಿಚಯಿಸುವ ನೆಲೆಯಲ್ಲಿ ಮಾತಾಡಿದರೆ ಚೆನ್ನಾಗಿರಬಹುದು ಅಂತ ಹೇಳಿದರು. ಆ ಪ್ರಯತ್ನವನ್ನು ನಾನು ಮಾಡಲಿಕ್ಕೆ ಮುಂದಾಗುತ್ತೇನೆ. ಈಗಾಗಲೇ ಪ್ರಾಸ್ತಾವಿಕ ಮಾತುಗಳಲ್ಲಿ ತಿಳಿಸಿದಂತಹ ಮಾತುಗಳನ್ನು ಬಿಟ್ಟು ನಾನು ಮುಂದುವರಿತಾ ಇದ್ದೇನೆ. 10 ಹಲವು ವಿಭಾಗಗಳಲ್ಲಿ ಕಾಣಿಸಿಕೊಂಡವರು ಡಾಕ್ಟರ್ ಕಬ್ಬಿನಾಲೆ ಭಾರದ್ವಾಜರು. ಕೇವಲ ಕಾಣಿಸಿಕೊಂಡಿದ್ದು ಮಾತ್ರ ಅಲ್ಲ, ತಾವು ಯಾವ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೋ ಆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ತಮ್ಮ ಹೆಸರನ್ನು ಇನ್ನು ಅನಂತ ಕಾಲದವರೆಗೆ ಸ್ಥಾಯಿಯಾಗಿ ಉಳಿಸಿದಂತಹ ಕೀರ್ತಿ ಅದು ಕಬ್ಬಿನಾಲೆ ಭಾರದ್ವಾಜರಿಗೆ ಸಲ್ಲುವಂತಹದ್ದು. ಅವರು ಮಾಡಿದ ಪ್ರತಿಯೊಂದು ಕೆಲಸವೂ ಕೂಡ ಮುಂದಿನ ಅನೇಕ ವಿದ್ವಾಂಸರಿಗೆ ಮಾರ್ಗದರ್ಶನವಾಗುವಂತಹ ಒಂದು ಸನ್ನಿವೇಶವನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗುತ್ತೆ.
ಆರಂಭಿಕ ಸಂಗತಿಗಳನ್ನು ನಾನು ಸೂಚಿಸಬೇಕಾಗಿದೆ. ಕಬ್ಬಿನಾಲೆ ಭಾರದ್ವಾಜರು ಈಗ ಯಾವ ಸ್ಥಿತಿಯಲ್ಲಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ಅವರ ಸಾಹಿತ್ಯ ಕಲಾಯಾನದ ಬದುಕು ಹೇಗೆ ಬಂದಿದೆ ಅಂತ, ಇದಕ್ಕೆಲ್ಲ ಮೂಲ ಸ್ಫೂರ್ತಿ ಯಾವುದು ಅಂತ ಅವರೇ ಅವರ ಮಾತುಗಳಲ್ಲಿ ಹೇಳಿಕೊಂಡಿದ್ದಾರೆ. ಕಬ್ಬಿನಾಲೆಯ ರಮ್ಯಾದ್ಭುತವಾದಂತಹ ಪ್ರಾಕೃತಿಕ ಸೌಂದರ್ಯ ಅವರನ್ನ ಇವತ್ತು ಈ ಸ್ಥಿತಿಯವರೆಗೆ ಕರೆದುಕೊಂಡು ಬಂದಿದೆ ಅನ್ನುವಂಥದ್ದು ಸ್ಪಷ್ಟವಾಗುತ್ತೆ. ಒಂದು ಪುಟ್ಟ ಗ್ರಾಮ ಅದು. ಆ ಗ್ರಾಮದಲ್ಲಿ ಬಾಲ್ಯವನ್ನು ಕಳೆಯುವಂತಹ ಸಂದರ್ಭ, ಆ ಸನ್ನಿವೇಶದಲ್ಲಿದ್ದಂತಹ ಹರಿಕಥೆ, ಭಜನೆ, ಯಕ್ಷಗಾನ ಮೊದಲಾದಂತಹ ವಾತಾವರಣದಲ್ಲಿ ಬೆಳೆದು ಪುರಾಣ ಜ್ಞಾನ ಹಾಗೂ ಕಾವ್ಯಜ್ಞಾನವನ್ನು ಬೆಳೆಸಿಕೊಂಡವರು ಭಾರದ್ವಾಜರು. ಇನ್ನು ಇವರ ಸಾಹಿತ್ಯ ಮತ್ತು ಕಲಾ ಸಾಧನೆಗೆ ಸ್ಫೂರ್ತಿಯಾಗಿದ್ದು ಇವರ ಕುಟುಂಬ. ಇವರ ತಂದೆಯವರು ಮಧುಸೂದನ ಭಟ್ ಹಾಗೂ ತಾಯಿಯಾದಂತಹ ಸುಮತಿ ಇವರು ಭಾರದ್ವಾಜರ ಇವತ್ತಿನ ಈ ಸಾಧನೆಗೆ ಮೂಲ ಸ್ಫೂರ್ತಿಯಾಗಿ ಕಾಣಿಸಿಕೊಳ್ತಾರೆ. ಇವರ ತಂದೆಯವರು ವಿಶೇಷವಾಗಿ ಯಕ್ಷಗಾನ ಪ್ರಸಂಗವನ್ನು ಕೂಡ ರಚನೆ ಮಾಡಿದ್ರು. ಜೊತೆಗೆ ಶ್ರೇಷ್ಠ ಸಂಗೀತಜ್ಞರಾಗಿದ್ದರು, ಉತ್ತಮವಾದಂತಹ ಹಾರ್ಮೋನಿಯಂ ವಾದಕರಾಗಿದ್ದರು, ಯಕ್ಷಗಾನದಲ್ಲಿ ಮುಮ್ಮೇಳದ ವೇಷಗಳನ್ನು ಧರಿಸ್ತಾ ಇದ್ದಂಥವರಾಗಿದ್ದರು. ಸತ್ಯನಾರಾಯಣ ಮಹಾತ್ಮೆ ಅನ್ನುವಂತಹ ಒಂದು ಪ್ರಸಂಗವನ್ನು ಸ್ವತಃ ಅವರೇ ರಚನೆ ಮಾಡಿದ್ರು ಅನ್ನುವಂಥದ್ದು ಸಿಗುತ್ತೆ. ಇದು ಭಾರದ್ವಾಜರಿಗೆ ಮನೆಯಲ್ಲಿ ಸಿಕ್ಕಿದಂತಹ ಒಂದು ವಿಶೇಷವಾದಂತಹ ಪ್ರೋತ್ಸಾಹ. ಇವರ ತಾಯಿಯೂ ಕೂಡ ಸಾಹಿತ್ಯ ಹಾಗೂ ಕಲಾ ವಿಭಾಗಗಳಲ್ಲಿ ಸಾಕಷ್ಟು ಆಸಕ್ತಿಯನ್ನು ಹೊಂದಿದ್ದು ತಮ್ಮ ಕುಟುಂಬದ ಮಕ್ಕಳನ್ನು ಬೆಳೆಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಬಾಲ್ಯದಲ್ಲಿರುವಾಗಲೇ ಬೆಳಗಿನ ಜಾವದಲ್ಲಿ ಕೂಗುತ್ತಾ ಇದ್ದಂತಹ ಸುಪ್ರಭಾತದ ಹಕ್ಕಿಯಲ್ಲಿ ತಿರುಪತಿ ವೆಂಕಟರಮಣ ಸ್ವಾಮಿಯ ಸುಪ್ರಭಾತದ ಲಯವನ್ನು ಭಾರದ್ವಾಜರು ಗುರುತಿಸ್ತಾ ಇದ್ರು. ಸುಪ್ರಭಾತದ ಹಕ್ಕಿ ಅನ್ನುವಂತಹ ಒಂದು ಕವನವನ್ನೇ ಬರೆದಿದ್ದಾರೆ. ಆಮೇಲೆ ವಿಶೇಷವಾಗಿ ಒಂದು ಮಾತನ್ನ ನಾನು ಉಲ್ಲೇಖ ಮಾಡಬೇಕು, ಇದು ಭಾರದ್ವಾಜರದ್ದೇ ಮಾತು. 60 ವರ್ಷ ತುಂಬುವ ಹೊತ್ತಿನಲ್ಲಿ 16ರ ಹರೆಯದ ಉತ್ಸಾಹ ಇರಬೇಕೆಂದು ಬಯಸುವವನು ನಾನು ಅಂತ ಹೇಳಿ ಹೇಳ್ತಾರೆ. ಇವರಿಗೆ 60 ವರ್ಷ ತುಂಬುವ ಹೊತ್ತಿನಲ್ಲಿ ಸುಮಾರು 16 ಯಕ್ಷಗಾನ ಪ್ರಸಂಗಗಳ ಸಂಕಲನವಾದಂತಹ ವಸಂತ ಷೋಡಶಿ ಎನ್ನುವ ಕೃತಿಯನ್ನ ಪ್ರಕಾಶನಕ್ಕೆ ಒಳಪಡಿಸುವಾಗ ಈ ಮಾತನ್ನು ಅವರು ಹೇಳಿರ್ತಾರೆ. ಅಂದ್ರೆ ಮನುಷ್ಯನಿಗೆ ವಯಸ್ಸು ಅನ್ನುವಂಥದ್ದು ವಿಶೇಷ ಆಗೋದಿಲ್ಲ, ಮುಖ್ಯ ಅಂತ ಆಗೋದಿಲ್ಲ. ಸಾಧನೆ ಮಾಡುವಂತಹ ಅಥವಾ ಸಂಶೋಧನೆ ಮಾಡುವಂತಹ ಮನಸ್ಸಿದ್ರೆ ಸದಾಕಾಲವೂ ಕೂಡ ಅವರಿಗೆ ಪೂರಕವಾದಂತಹ ವಾತಾವರಣವನ್ನು ಒದಗಿಸ್ತದೆ ಅಂತ. ವಸಂತ ಷೋಡಶಿ ಅನ್ನುವಂತಹ ಕೃತಿಯ ಮುಖಪುಟದಲ್ಲಿ ಭಾರದ್ವಾಜರೇ ಧರಿಸಿದಂತಹ ಒಂದು ಸ್ತ್ರೀ ವೇಷದ ಭಾವಚಿತ್ರ ಇದೆ. ಪಾರ್ತಿಸುಬ್ಬ ಹೇಳಿದ 16 ವತ್ಸರದ ಹೆಣ್ಣಾದಳವಳು ಅಂತ ಒಂದು ಮಾತು ನೆನಪಾಗುತ್ತೆ. ಭಾರದ್ವಾಜರ ಆ ಸ್ತ್ರೀ ವೇಷವನ್ನು ನೋಡಿದಾಗ ಇವರಿಗೆ ಇಷ್ಟು ವಯಸ್ಸಾಗಿದೆಯಾ ಅಥವಾ ಇವರು 60 ವರ್ಷವನ್ನು ದಾಟಿದವರ ಅನ್ನುವಂಥದ್ದು ಅವರ ಕಾರ್ಯದಲ್ಲಿ ಆಗಲಿ ಅವರ ಮುಖವನ್ನು ನೋಡಿದಾಗಲಿ ಗೊತ್ತೇ ಆಗೋದಿಲ್ಲ.
ಶ್ರೇಷ್ಠ ಕವಿಯಾಗಿ 9 ಕವನ ಸಂಕಲನಗಳನ್ನು ಪ್ರಕಟ ಮಾಡಿದ್ದಾರೆ. ಅದರಲ್ಲಿ ಒಂದು ಕಪ್ಪು ನೀರಿನ ಹೊಳೆ ಅಂತ. ಕಬ್ಬಿನಾಲೆಯ ಪರಿಸರದಿಂದ ಊರಿನ ಕಡೆಗೆ ಬರುವಂತಹ ಒಂದು ನದಿಯ ಅಥವಾ ತೊರೆಯ ಹೆಸರು ಕಪ್ಪು ನೀರಿನ ಹೊಳೆ ಅಂತ. ಅದಕ್ಕೆ ಇವರ ತಂದೆಯವರೇ ಆ ಹೆಸರನ್ನು ಕೊಟ್ಟಿದ್ದು ಅನ್ನುವಂತಹ ಮಾಹಿತಿ ತಿಳಿತದೆ. ಇವರ ಆ ಕವನ ಸಂಕಲನದಲ್ಲಿ 64 ಕವನಗಳಿವೆ. ಬೇರೆ ಬೇರೆ ವಿಷಯ ವಸ್ತುಗಳಿಗೆ ಸಂಬಂಧಪಟ್ಟಂತಹ ಛಂದೋ ವೈವಿಧ್ಯದಿಂದ ಕೂಡಿದಂತಹ ಕವನಗಳೆಲ್ಲ ಇದೆ. ಆ ಕವನಗಳಲ್ಲಿ ಬಹುತೇಕ ಕವನಗಳಿಗೆ ಇವರ ಕಪ್ಪು ನೀರಿನ ಹೊಳೆ ಅನ್ನುವಂತಹ ಆ ಒಂದು ಹೊಳೆ ಏನಿದೆ ಅದು ಮೂಲ ಸ್ಫೂರ್ತಿಯನ್ನ ಕೊಟ್ಟಿರುವಂತಹದ್ದು. ಅಲ್ಲಿರುವ ಕೆಲವು ಸಾಲುಗಳನ್ನು ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ. ದೇಶವಿಲ್ಲದ ನಿನ್ನ ದೇಗುಲದಿ ಬಂಧಿಸಿದೆ, ಭಾಷೆ ಬಾರದ ನಿನ್ನ ಮಂತ್ರದಲ್ಲಿ ಕರೆದೆ ಅಂತ. ಈ ಸಾಲನ್ನ ಕೇಳುವಾಗ ವಿಶೇಷವಾಗಿ ಯಕ್ಷಗಾನ ಛಂದಸ್ಸಿನಲ್ಲಿರುವಂತಹ ತುಜಾವಂತು ಜಂಪೆ ಮತ್ತು ನಾಟಿ ಜಂಪೆಯ ಒಂದು ಮಾತ್ರಾಗಣ ಸ್ವರೂಪ, ಪಂಚಮಾತ್ರಾಗಣದ ಸ್ವರೂಪ ಈ ಪಾದಗಳಲ್ಲಿ ಕಾಣಿಸ್ತಾ ಹೋಗುತ್ತೆ. ಮತ್ತು ಈ ಸಾಲು ಕೊಡುವಂತಹ ಅರ್ಥ ಬಹಳ ವಿಶೇಷವಾದದ್ದು. ಆಮೇಲೆ ಇದೇ ಕವನ ಸಂಕಲನದಲ್ಲಿರುವಂತಹ ಇನ್ನೊಂದು ಕವನ, ಮಾತು ಮರೆತ ಮೌನವಿರಲು ಸೋತು ಹೋದ ಭಾವವು ಅನ್ನುವಂತಹ ಈ ಕವನ ತ್ರಿಮಾತ್ರಾಗಣ ಪ್ರಧಾನವಾದಂತಹ ಬೇಗಡೆ ರೂಪಕ ಅನ್ನುವಂತಹ ಯಕ್ಷಗಾನದ ಛಂದಸ್ಸಿಗೆ ಬಹಳವಾಗಿ ಹೋಲುವಂತಹ ಸ್ವರೂಪವನ್ನು ಹೊಂದಿದೆ. ಆಮೇಲೆ ಬೀಸಿ ಬಂದ ಗಾಳಿಯಲ್ಲಿ ನಿನ್ನ ನೆನಪು ತೇಲಿದೆ ಎನ್ನುವಂತಹ ಕವನವು ಯಕ್ಷಗಾನದ ಶಂಕರಾಭರಣ ರೂಪಕ ಅನ್ನುವಂತಹ ಒಂದು ಛಂದಸ್ಸಿದೆ. ಆ ಛಂದಸ್ಸಿನ ಮಾತ್ರಾಗಣವನ್ನ ತ್ರಿಮಾತ್ರಾಗಣದ ಸ್ವರೂಪವನ್ನು ಹೊಂದುವ ರೀತಿಯಲ್ಲಿ ಕಾಣಿಸಿಕೊಳ್ಳುತ್ತೆ. ಅಂದ್ರೆ ಇವರ ಕವನಗಳೆಲ್ಲವೂ ಕೂಡ ಪ್ರಾಸ ವಿರಹಿತವಾದ, ಛಂದೋ ವಿರಹಿತವಾದಂತಹ ಕವನಗಳಲ್ಲ, ಸಾಲುಗಳಲ್ಲ. ಪ್ರತಿಯೊಂದು ಪಾದಗಳು ಕೂಡ ಆದಿಪ್ರಾಸ, ಕೆಲವು ಕಡೆಗಳಲ್ಲಿ ಅಂತ್ಯಪ್ರಾಸ, ಕೆಲವು ಕಡೆಗಳಲ್ಲಿ ಅಂತಃಪ್ರಾಸದ ಸೌಂದರ್ಯದಿಂದ ಕೂಡಿರುವಂತಹದ್ದು. ಇನ್ನೊಂದೆರಡು ಪಾದಗಳನ್ನು ನಾನು ಉಲ್ಲೇಖ ಮಾಡಬೇಕಾಗಿದೆ. ಬರೆದು ಬಿಡು ನೋವುಗಳ ಮರಳ ರಾಶಿಯ ಮೇಲೆ ಸಂತಸದ ಗಾಳಿಯಲ್ಲಿ ಅಳಿಸುವಂತೆ. ಇದು ಐದೈದು ಮಾತ್ರೆಗಳ ಲಯದಲ್ಲಿ ಸಾಗುವಂತಹ ಒಂದು ಪದ್ಯವಾದರೆ, ಸೋದರ ಭಾವದಿ ಸಾಧಿಸಬೇಕಿದೆ ಭಾರತ ದೇಶದ ಭವಿತವ್ಯ ಅನ್ನುವಂತಹ ನಾಲ್ಕು ಮಾತ್ರಾಗಣ ಅಥವಾ ಮಂದಾನಿಲ ಲಯದಲ್ಲಿ ಸಾಗುವಂತಹ ಈ ಪಾದಗಳು ವಿಶೇಷವಾದವು. ಇನ್ನು ಅನೇಕ ಶ್ರೇಷ್ಠವಾದಂತಹ ಕವನಗಳು ಈ ಕವನ ಸಂಕಲನದಲ್ಲಿ ಕಾಣಿಸಿಕೊಳ್ಳುತ್ತೆ. ಇದಲ್ಲದೆ ನುಡಿಸು ಬಾ ಇಂಚರವ, ಮತ್ತೆ ಬರಲಿ ಭಾವಗೀತೆ, ಗುಡುಗುಡು ಗುಮ್ಮಟ ದೇವರು, ಹೀಗೆ ಅನೇಕ ಕವನ ಸಂಕಲನಗಳನ್ನು ಕೂಡ ಇವರು ಪ್ರಕಟಪಡಿಸಿದ್ದಾರೆ. ಇನ್ನು ಪ್ರಬುದ್ಧ ಸಂಶೋಧಕರಾಗಿ ಸುಮಾರು 17ಕ್ಕೂ ಅಧಿಕವಾದಂತಹ ಸಂಶೋಧನಾ ಕೃತಿಗಳನ್ನು ಕೂಡ ಭಾರದ್ವಾಜರು ರಚನೆ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾದದ್ದು ಯಕ್ಷಗಾನ ಛಂದಸ್ಸು ಅನ್ನುವಂತಹದ್ದು. ಯಕ್ಷಗಾನ ಛಂದಸ್ಸಿನ ಕುರಿತಾಗಿ ಸಾಕಷ್ಟು ವಿದ್ವಾಂಸರು ಕೆಲಸವನ್ನು ಮಾಡಿದ್ದಾರೆ. ಅವರ ಕೃತಿಗಳು ಕೂಡ ಪ್ರಕಟವಾಗಿವೆ. ಅಭಿನವ ನಾಗವರ್ಮ ಅನ್ನುವಂತಹ ಖ್ಯಾತಿಗೆ ಪಾತ್ರರಾಗಿರುವ ಡಾಕ್ಟರ್ ಸಿಮಂತೂರು ನಾರಾಯಣ ಶೆಟ್ಟರ ಯಕ್ಷಗಾನ ಛಂದೋಂಬುದಿ ಅನ್ನುವಂತಹ ಒಂದು ಕೃತಿ ಇದೆ. ಅದು ಬಹಳ ಶ್ರೇಷ್ಠವಾದಂತಹ ಒಂದು ಕೃತಿ. ಯಕ್ಷಗಾನದ ಛಂದಸ್ಸಿನ ಕುರಿತಾಗಿ ತಿಳಿಯುವಂತಹ ಪಂಡಿತರಿಗೆ ವಿಶೇಷವಾಗಿ ಸಹಕಾರವನ್ನು ಕೊಡುವಂತಹ ಕೃತಿ. ಆದರೆ ಸಾಮಾನ್ಯರಿಗೆ ಆ ಕೃತಿಯನ್ನು ಓದಿ ಅರಗಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ, ಅದರ ಕೃತಿಯ ಶ್ರೇಷ್ಠತೆ ಆಗಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಕಬ್ಬಿನಾಲೆಯವರು ಪ್ರಕಟಪಡಿಸಿದಂತಹ ಯಕ್ಷಗಾನ ಛಂದಸ್ಸು ಅನ್ನುವ ಕೃತಿ ಸಾಮಾನ್ಯರಿಗೂ ಕೂಡ ಛಂದಸ್ಸಿನ ಕುರಿತಾಗಿ ಒಂದು ಆಸಕ್ತಿಯನ್ನು ಹುಟ್ಟಿಸುವಂತಹ ಕೃತಿಯಾಗಿ ಕಾಣಿಸಿಕೊಳ್ಳುತ್ತದೆ. ಇದು ಇವರ PhD ಸಂಶೋಧನಾ ಪ್ರಬಂಧ. ಪ್ರೊಫೆಸರ್ ಮಳಲಿ ವಸಂತಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿದಂತಹ ಈ ಪ್ರಬಂಧ 1996ರಲ್ಲಿ PhD ಪದವಿಯನ್ನು ಪಡೆದುಕೊಳ್ಳುತ್ತದೆ. 1998ರಲ್ಲಿ ಅದು ಕೃತಿ ರೂಪವಾಗಿಯೂ ಕೂಡ ಪ್ರಕಾಶನವನ್ನು ಮಾಡಿಕೊಳ್ತದೆ. ಇದರಲ್ಲಿ ವಿಶೇಷವಾಗಿ ಮಾತ್ರಾಗಣ, ಅಕ್ಷರಗಣ, ಅಂಶಗಣ ಛಂದಸ್ಸಿನಗಳ ಜೊತೆಯಲ್ಲಿ ಯಕ್ಷಗಾನದ ಸಂಬಂಧವನ್ನು ವಿವೇಚಿಸ್ತಾ ದಾಸ ಸಾಹಿತ್ಯ ಹಾಗೂ ಯಕ್ಷಗಾನ ಛಂದಸ್ಸಿನ ಬಗೆಗೆ ಸಂಶೋಧನೆಯನ್ನು ನಡೆಸಿದ್ದಾರೆ. ಸಾಮಾನ್ಯರಿಗೂ ಕೂಡ ಸುಲಭವಾಗಿ ಅರ್ಥವಾಗುವಂತಹ ರೀತಿಯಲ್ಲಿ ಅವರ ಮಾತ್ರಾ ಸ್ವರೂಪವನ್ನು, ಅಂಶಗಳ ಸ್ವರೂಪವನ್ನು ವಿಂಗಡಿಸ್ತಾ ಲಕ್ಷಣ ಲಕ್ಷ್ಯ ಸಹಿತವಾಗಿ ಈ ಕೃತಿಯನ್ನು ರಚನೆ ಮಾಡುತ್ತಾರೆ. ಇದು ಅವರ ಶ್ರೇಷ್ಠವಾದಂತಹ ಒಂದು ಸಂಶೋಧಿತ ಕೃತಿ ಅಥವಾ ಸಂಶೋಧನಾ ಕೃತಿ ಎನ್ನುವುದನ್ನು ಒಪ್ಪಿಕೊಳ್ಬೇಕಾದದ್ದು. ಆಮೇಲೆ ಯಕ್ಷಗಾನ ಛಂದೋಗತಿ ಅನ್ನುವಂತಹ ಇನ್ನೊಂದು ಪುಟ್ಟ ಪುಸ್ತಕ ಇದೆ. ಇದು ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದಿಂದ ಪ್ರಕಟವಾದಂತಹ ಕೃತಿ 2000 ಇಸ್ವಿಯಲ್ಲಿ. ಕೇವಲ 32 ಪುಟಗಳ ಒಂದು ಪುಸ್ತಕ. ಇದು ಯಕ್ಷಗಾನ ಛಂದಸ್ಸಿನಲ್ಲಿ ಹೇಳಿರುವಂತಹ ವಿಷಯಗಳನ್ನೇ ಮತ್ತೆ ಪುನಃ ಹೇಳುವಂತಹ ಕೆಲಸವನ್ನು ಮಾಡುತ್ತೆ, ತುಂಬ ಸರಳವಾದಂತಹ ರೀತಿಯಲ್ಲಿ. ನಾನು ದ್ವಿತೀಯ PUCಯನ್ನು ಓದ್ತಾ ಇರುವಾಗ ಆವಾಗಲೇ ನನಗೆ ಭಾರದ್ವಾಜರು ಯಕ್ಷಗಾನ ಛಂದಸ್ಸಿಗೆ ಗುರುಗಳಾದರು. ಬಹುಶಃ ಈ ವಿಷಯ ಅವರಿಗೂ ಗೊತ್ತಿರಲಿಕ್ಕಿಲ್ಲ ಅಂತ ಭಾವಿಸ್ತೇನೆ. PUC ಓದ್ತಾ ಇರುವಾಗಲೇ ಈ ಪುಸ್ತಕ ಅವರ ಸಹೋದರರಾದಂತಹ ಅಂಬರೀಷ್ ಭಾರದ್ವಾಜರು ನನಗೆ ಕೊಟ್ಟದ್ದು ನೆನಪಿದೆ. ಅಲ್ಲಿಂದ ನನಗೆ ಛಂದಸ್ಸಿನ ಕುರಿತಾಗಿ ಆಸಕ್ತಿ ಮೂಡಿತು. ಹಾಗಾಗಿ ಛಂದಸ್ಸಿನ ನೆಲೆಯಲ್ಲಿ ಪ್ರಥಮ ಗುರುವಾಗಿ ನನಗೆ ಅವರು ಒದಗಿ ಬಂದವರು. ಅಷ್ಟು ಸುಲಭವಾಗಿ ಮಾತ್ರಾಗಣಗಳ, ಅಂಶಗಣಗಳ ಸ್ವರೂಪವನ್ನು ತಿಳಿಸುವಂತಹ ಒಂದು ಪುಟ್ಟ ಪುಸ್ತಕ ಅದು. ಆಮೇಲೆ ಯಕ್ಷಗಾನ ಕವಿ ಕಾವ್ಯ ವಿಹಾರ ಅನ್ನುವಂಥದ್ದು 10 ಪ್ರಾಚೀನ ಯಕ್ಷಗಾನ ಕವಿಗಳು ಹಾಗೂ 10 ಆಧುನಿಕ ಯಕ್ಷಗಾನ ಕವಿಗಳ ದೇಶಕಾಲಾದಿ ವಿವರಗಳೊಂದಿಗೆ ಅವರ ಪ್ರಸಂಗದ ಪರಿಚಯವನ್ನು, ವಿಮರ್ಶೆಯನ್ನು ಮಾಡುವಂತಹ ಒಂದು ಶ್ರೇಷ್ಠ ಕೃತಿ ಇದು. ಇದರಲ್ಲಿ ವಿಷ್ಣುವಾರಂಬಳ್ಳಿ ಕವಿಯಿಂದ ಮುದ್ದಣ ಕವಿಯವರೆಗೆ, ಹಲಸಿನಹಳ್ಳಿ ನರಸಿಂಹಶಾಸ್ತ್ರಿಗಳಿಂದ ಶ್ರೀಧರ DS ಅವರವರೆಗೆ 10 10 20 ಕವಿಗಳ ವಿಶೇಷವಾದಂತಹ ಒಂದು ಪರಿಚಯವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಯಕ್ಷಗಾನ ಪ್ರಸಂಗ ಸಾಹಿತ್ಯ ಅನ್ನುವಂಥದ್ದು ಪ್ರಸಂಗವನ್ನು ರಚಿಸಿದಂತಹ ಕವಿಗಳ ದೇಶಕಾಲಾದಿ ವಿವರಗಳೊಂದಿಗೆ ಆ ಪ್ರಸಂಗದ ಛಂದೋ ವೈವಿಧ್ಯ, ಅಲಂಕಾರ ವೈಭವ ಮತ್ತು ಆಯ್ದ ಕೆಲವು ಪದ್ಯಗಳ ಬಗೆಗೆ ಸೂಕ್ಷ್ಮವಾದಂತಹ ಕೆಲವು ಒಳನೋಟಗಳನ್ನು ಬೀರುವಂತಹ ಒಂದು ಕೃತಿ ಯಕ್ಷಗಾನ ಪ್ರಸಂಗ ಸಾಹಿತ್ಯ ಅನ್ನುವಂಥದ್ದು. ಕರ್ನಾಟಕ ಯಕ್ಷಗಾನ ಕವಿಚರಿತೆ ಅನ್ನುವಂಥದ್ದು ಸುಮಾರು 900ಕ್ಕೂ ಅಧಿಕ ಯಕ್ಷಗಾನ ಕವಿಗಳ ದೇಶಕಾಲಗಳ ಪರಿಚಯದೊಂದಿಗೆ ಅವರ ಕೃತಿಗಳನ್ನು ಪರಿಚಯಿಸುವಂತಹ ಕೆಲಸವನ್ನು ಕೂಡ ಭಾರದ್ವಾಜರು ಮಾಡಿದ್ದಾರೆ. ಆಮೇಲೆ ಯಕ್ಷಗಾನ ಸಾಹಿತ್ಯ ಚರಿತ್ರೆ ಅನ್ನುವಂಥದ್ದು ಬಹಳ ದೊಡ್ಡ ಗ್ರಂಥ. ಅದು ಯಕ್ಷಗಾನಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳನ್ನು ಕೂಡ ಒಂದು ಕೃತಿಯ ಒಳಗೆ ಹೇಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಕವಿಗಳ ವಿಷಯ, ಅವರ ಪ್ರಸಂಗದ ವಿಷಯ, ಯಕ್ಷಗಾನದ ವಿಷಯದಲ್ಲಿ ಈವರೆಗೆ ನಡೆದಂತಹ ಸಂಶೋಧನೆಗಳು ಯಾವುದೆಲ್ಲ ಇದೆ ಅವುಗಳ ಕುರಿತಾಗಿ ಹೇಳುವಂತಹದ್ದು. ಹೀಗೆ ಯಕ್ಷಗಾನ ಸಾಹಿತ್ಯ ಚರಿತ್ರೆ ಅನ್ನುವಂಥದ್ದು ಯಕ್ಷಗಾನದ ಒಂದು ಸಮಗ್ರ ಮಾಹಿತಿಯನ್ನು ತೋರಿಸಿಕೊಡುವಂತಹ ಒಂದು ಕೃತಿಯಾಗಿ ಕಾಣಿಸಿಕೊಳ್ಳುತ್ತದೆ. ಇದಾದ ಮೇಲೆ ಪಳಂತುಳು ಅನ್ನುವಂತಹ ಒಂದು ಕಾವ್ಯವನ್ನು ರಚನೆ ಮಾಡಿದ್ದಾರೆ ಭಾರದ್ವಾಜರು. ಇದು ಪ್ರಾಚೀನ ತುಳು ಕಾವ್ಯಗಳ ಕುರಿತಾಗಿ ಸಮಗ್ರವಾದಂತಹ ತಲಸ್ಪರ್ಶಿ ಅಧ್ಯಯನವನ್ನು ಮಾಡಿ ಪ್ರಕಟ ಮಾಡಿದಂತಹ ಒಂದು ಕೃತಿ. ತುಳು ಭಾಷೆಯಲ್ಲಿ ವಿಶೇಷವಾದಂತಹ ಹಿಡಿತ ಇರುವಂಥವರು, ಮಾತೃಭಾಷೆಯಾಗಿ ಹೊಂದಿದ್ದು ಮಾತ್ರ ಅಲ್ಲದೆ ಸಾಹಿತ್ಯ ಮತ್ತು ಕಲಾ ಬದುಕಿನಲ್ಲಿಯೂ ಕೂಡ ಆ ಭಾಷೆಯನ್ನು ಯಾವ ರೀತಿಯಲ್ಲಿ ಅವರು ಬಳಸಿಕೊಂಡಿದ್ದಾರೆ ಅನ್ನೋದಕ್ಕೆ ಕೇವಲ ಇದು ಒಂದು ಕೃತಿಯನ್ನು ನಾವು ನೋಡಿದ್ರೂ ಸಾಕಾಗುತ್ತೆ. ಅವರ ತುಳು ಭಾಷೆಯ ಬಗೆಗಿನ ಅಭಿಮಾನ ಮತ್ತು ಅಧ್ಯಯನ ಎಷ್ಟು ಆಳವಾದದ್ದು ಅನ್ನುವಂಥದ್ದು ಗೊತ್ತಾಗುತ್ತೆ. ಆಮೇಲೆ ಇನ್ನೂ ಅನೇಕ ಸಂಶೋಧನಾ ಕೃತಿಗಳನ್ನು ಪ್ರಕಟ ಮಾಡಿದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾದದ್ದು ರಸಬಾವಿ ಅನ್ನುವಂಥದ್ದು, ಯಕ್ಷ ರಸಬಾವಿ ಅನ್ನುವಂಥದ್ದು ಇನ್ನೊಂದು ಕೃತಿಯನ್ನು ಉಲ್ಲೇಖ ಮಾಡಬೇಕು. ಬಹುಶಃ ಇಂತಹ ಕೃತಿ ಈವರೆಗೆ ಬೇರೆ ಯಾರೂ ಪ್ರಕಟ ಮಾಡಲಿಲ್ಲ ಅಂತ ನಾನು ಭಾವಿಸ್ತೇನೆ. ಬಹುಶಃ ತಪ್ಪಿದ್ರೆ ತಿದ್ದಿಕೊಳ್ಳಬಹುದಾದ ಸಂಗತಿ. ಯಾಕೆ ಇದು ವಿಶೇಷ ಅಂತಂದ್ರೆ, ಯಕ್ಷಗಾನದ ಎಲ್ಲ ವಿಭಾಗಗಳ ಕುರಿತಾಗಿ ಸುಮಾರು 1000 ಪ್ರಶ್ನೆಗಳು ಹಾಗೂ ಉತ್ತರಗಳನ್ನು ಒಳಗೊಂಡಂತಹ ಒಂದು ಕೃತಿ, ಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೂ ಕೂಡ ಉಪಯೋಗವಾಗುವಂತಹ ಒಂದು ಕೃತಿ. ಯಕ್ಷಗಾನದ ಬಗ್ಗೆ ನಡೆದಂತಹ ಸಂಶೋಧನೆ, ಕವಿಗಳ ಬಗ್ಗೆ, ಯಕ್ಷಗಾನ ವೇಷಭೂಷಣಗಳ ಬಗ್ಗೆ ಹಲವು ವಿಷಯಗಳನ್ನು 1000 ಪ್ರಶ್ನೆ ಮತ್ತು ಅದಕ್ಕೆ ಉತ್ತರದ ರೂಪದಲ್ಲಿ ಪರಿಚಯಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಪುಟ್ಟ ಪುಸ್ತಕ ಇದು ಯಕ್ಷ ರಸಬಾವಿ ಎನ್ನುವಂಥದ್ದು. ಇನ್ನು ಯಕ್ಷಗಾನ ಪ್ರಸಂಗ ಸಾಹಿತ್ಯದ ನೆಲೆಯಲ್ಲಿಯೂ ಕೂಡ ಭಾರದ್ವಾಜರ ಹೆಸರು ಯಾವತ್ತೂ ಕೂಡ ಸ್ಥಾಯಿಯಾಗಿ ಉಳಿಯುವಂಥದ್ದು. ಸುಮಾರು 53ಕ್ಕೂ ಅಧಿಕ ಪ್ರಸಂಗಗಳನ್ನು ರಚನೆ ಮಾಡಿದವರು ಭಾರದ್ವಾಜರು. ಕೆಲವು ಪ್ರಸಂಗಗಳನ್ನು ಮಾತ್ರ ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೆಯದು ಶ್ರೀಕೃಷ್ಣ ದೇವರಾಯ ಅನ್ನುವಂಥದ್ದು. ಯಾಕೆ ಇದನ್ನು ಉಲ್ಲೇಖ ಮಾಡಿದ್ದು ಅಂತಂದ್ರೆ, ಪ್ರಸಂಗದ ಆರಂಭದಲ್ಲಿ ಕೆಲವು ಮಾಹಿತಿಗಳನ್ನು ಹೇಳಿ ಪ್ರಸಂಗದ ಕೊನೆಯಲ್ಲಿ ಕವಿ ಭಾರದ್ವಾಜರು ಒಂದು ಮಾತನ್ನು ಹೇಳ್ತಾರೆ. ಮುದದಿ ಕಾವ್ಯಾಭ್ಯಾಸ ರೂಪದಳು ಇದನ್ನು ದುಂದುಬಿ ಶುಕ್ಲದ ಆಷಾಢದಲ್ಲಿ ಬರೆದೆನು, ಚೌತಿ ಭಾರ್ಗವ ಸುದಿನದೊಳಗೆ ವಸಂತನು ಅನ್ನುವಂಥದ್ದು. ಇದರ ವಿಶೇಷತೆ ಏನು ಅಂತಂದ್ರೆ, ಭಾರದ್ವಾಜರು ಹೆಬ್ರಿಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾರ್ಥಿಯಾಗಿ ಓದ್ತಾ ಇದ್ದ ಸಂದರ್ಭದಲ್ಲಿ ಕಾಲೇಜಿನ ವಾರ್ಷಿಕೋತ್ಸವವನ್ನು ಉದ್ಘಾಟಿಸುವುದಕ್ಕೆ ಡಾಕ್ಟರ್ ಶಿವರಾಮ್ ಕಾರಂತರು ಆಗಮಿಸಿರ್ತಾರೆ. ಆ ಸಂದರ್ಭದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳನ್ನೇ ಬಳಸಿಕೊಂಡು ತಾವೇ ರಚಿಸಿದಂತಹ ಶ್ರೀಕೃಷ್ಣ ದೇವರಾಯ ಅನ್ನುವಂತಹ ಪ್ರಸಂಗವನ್ನ ಪ್ರದರ್ಶನ ಮಾಡಿದವರು ಭಾರದ್ವಾಜರು. ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯನ ಕಥಾ ಹಂದರವನ್ನು ಒಳಗೊಂಡಂತಹ ಒಂದು ಪುಟ್ಟ ಕೃತಿ ಇದು. 181 ಪದ್ಯಗಳ ಮೂಲಕ ಈ ಪ್ರಸಂಗ ಪ್ರಸ್ತುತಗೊಳ್ಳುತ್ತದೆ.
ಪಾವನ ಪುರುಷೋತ್ತಮ ಅನ್ನುವಂಥದ್ದು ಇನ್ನೊಂದು ಇವರ ಪ್ರಸಂಗ. ಇದರಲ್ಲಿ ರಾಮಾಯಣದ ಕಥಾವಸ್ತುವನ್ನು ಒಳಗೊಂಡಂತೆ ಅನ್ಯ ಪುರಾಣಗಳ ಕಥೆಯನ್ನು ಕೂಡ ಬಳಸಿಕೊಂಡು ಶ್ರೀಮತಿ ಸ್ವಯಂವರದಿಂದ ತೊಡಗಿ ಶ್ರೀರಾಮ ನಿರ್ಯಾಣದವರೆಗಿನ ರಾಮನ ಜೀವನಕ್ಕೆ ಸಂಬಂಧಪಟ್ಟಂತಹ 16 ಪ್ರಕರಣಗಳನ್ನು 306 ಪದ್ಯಗಳಲ್ಲಿ ಹೇಳುವಂತಹ ಪ್ರಯತ್ನವನ್ನ ಇವರು ಮಾಡ್ತಾರೆ. ಈ ಕೃತಿಯ ವಿಶೇಷತೆಯನ್ನು ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ. ಲವಕುಶರಿಂದ ರಾಮಾಯಣದ ಕಥೆಯನ್ನು ಕೇಳಿ ತಿಳಿದಂತಹ ರಾಮ ಆ ಲವಕುಶರಿಗೆ ಕೇಳ್ತಾನೆ, ನಿಮಗೆ ಏನು ಉಡುಗೊರೆಯನ್ನ ಬೇಕು ಕೇಳಿ, ನಾನು ಕೊಡ್ತೇನೆ ಅಂತ. ಆಗ ಲವಕುಶರು ಹೇಳುವಂತಹ ಒಂದು ಮಾತು ಹೀಗಿದೆ: ನಾಡಿನ ದೊರೆಯಾದ ರಾಮನ ಸತಿಯನ್ನು ನೋಡಬೇಕೆನ್ನುವ ಆಸೆಯು ಅಂತ. ತಮ್ಮ ತಾಯಿಯೇ ರಾಮನ ಹೆಂಡತಿ ಎನ್ನುವಂಥದ್ದು ಗೊತ್ತಿಲ್ಲದೆ ಇದ್ದಂತಹ ಲವಕುಶರು ಕೇಳ್ತಾರೆ ಹೀಗೆ. ಆ ಮಾತನ್ನು ಕೇಳಿಸಿಕೊಂಡ ಕೂಡಲೇ ರಾಮನ ಸ್ಥಿತಿ ಹೇಗಾಯಿತು ಅನ್ನೋದನ್ನು ಭಾರದ್ವಾಜರು ಹೇಳ್ತಾರೆ. ಆಗ ಮೋರೆಗೆ ಮುಸುಕ ನೆಳೆದನು ರಾಘವೋತ್ತಮ ರಾಯನು, ಭಾಗ್ಯಲಕ್ಷ್ಮಿಯ ಬಿಟ್ಟ ಬಾಳನ್ನು ತೂಗಿ ನೋಡಿದ ತನ್ನನು ಅಂತ. ರಾಮನ ಮನಸ್ಸಿನ ಸ್ಥಿತಿ ಹೇಗಾಗಿತ್ತು ಅನ್ನೋದನ್ನ ಈ ಪದ್ಯಕ್ಕಿಂತ ಚೆನ್ನಾಗಿ ಬಹುಶಃ ಬೇರೆ ಯಾವ ಪದಗಳು ಹೇಳಲಿಕ್ಕೆ ಸಾಧ್ಯ ಇಲ್ಲವೇನೋ ಅಂತ ಅನ್ಸತ್ತೆ. ಈ ಸ್ಥಿತಿಯನ್ನು ನೋಡಿದಂತಹ ಲವಕುಶರ ವರ್ತನೆ ಹೇಗಾಯಿತು ಅನ್ನೋದನ್ನು ಕೂಡ ಅವರು ಪದ್ಯಗಳ ಮೂಲಕ ಹೇಳ್ತಾರೆ. ಇನ್ನು ರಾಮಾಯಣದ ವಾಚನವನ್ನು ಮಾಡುವುದಿಲ್ಲವಿದು ದಿಟ, ತನ್ನವಳ ತ್ಯಜಿಸಿರುವ ರಾಮನ ಘನ್ನತನವೇನಿರುವುದು, ರಾಮರಾಜ್ಯದೊಳಿಂಥ ನ್ಯಾಯವೇ, ಕಾಮಿತಾರ್ಥವೇ, ಕಪಟ ಸ್ವಾರ್ಥವೇ, ಭೂಮಿಯೊಳಗೆ ಆದರ್ಶ ಪುರುಷನ ನೇಮವೆಂಬುದು ಬರಿ ಕಥೆ. ಭಾರದ್ವಾಜರು ಈ ಪ್ರಸಂಗದ ಮೂಲಕ ಒಂದು ಹೆಣ್ಣಿಗೆ ಕೊಡಬಹುದಾದಂತಹ ಶ್ರೇಷ್ಠ ಗೌರವ ಯಾವ ಸ್ಥಿತಿಯಲ್ಲಿರುತ್ತೆ ಅಂತ ರಾಮನ ಪಾತ್ರವನ್ನು ಗೌಣವಾಗಿಸದೆ, ಪಾತ್ರವನ್ನು ಕೆಳಕ್ಕೆ ಬೀಳಿಸದೆ, ಒಂದು ಪಾತ್ರವನ್ನು ವಿಶೇಷವಾದ ಸ್ಥಿತಿಯಲ್ಲಿಯೇ ಇಟ್ಟು ಮತ್ತೊಂದು ಪಾತ್ರವನ್ನು ಆ ಸ್ಥಿತಿಗೆ ಏರಿಸುವಂತಹ ಅನೇಕ ಮಹಾಕವಿಗಳ ಕಾವ್ಯಗಳನ್ನು ನಾವು ನೋಡುತ್ತೇವೆ. ಆ ಹಂತದಲ್ಲಿ ಭಾರದ್ವಾಜರು ಈ ಪ್ರಸಂಗವನ್ನು ರಚನೆ ಮಾಡಿದ್ದಾರೆ. ಇನ್ನೊಂದು ಭಾನುಮತಿಯ ನೆತ್ತ ಅನ್ನುವಂಥದ್ದು ಒಂದು ಪ್ರಸಂಗ ಇವರೇ ಬರೆದಿರುವಂತಹದ್ದು. ಭಾನುಮತಿಯ ನೆತ್ತ ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಬರುವಂತಹ ಒಂದು ವಿಶೇಷವಾದ ಪ್ರಸಂಗ. ಈ ಪದ್ಯದ ಬಗ್ಗೆ, ಕೇವಲ ಒಂದೇ ಒಂದು ಪದ್ಯದ ಬಗ್ಗೆ, ನೆತ್ತವನಾಡಿ ಭಾನುಮತಿ ಸೋಲ್ತೊಡೆ ಸೋಲಮನ್ ಈವುದು ಎಂದು ಕಾಡುತ್ತಿರೆ ಲಂಬಣಂ ಪರಿಯೇ ಮುತ್ತಿನ ಕೇಡನೆ ನೋಡಿ ನೋಡಿ ಬಳುಕುತ್ತಿರೆ ಏವಂ ಇವನೆಲ್ಲವ ಆಯುವುದೋ ತಪ್ಪದೆ ಪೇಳಿಂ ಎಂಬ ಭೂಪೋತ್ತಮನಂ ಬಿಸುಟ್ಟು ಇರದೆ ನಿಮ್ಮೊಳೆ ಪೊಕ್ಕಡೆ ಬೇಡನಲ್ಲನೆ. ಇದು ಒಂದು ಪದ್ಯ. ಈ ಒಂದು ಪದ್ಯದ ಬಗ್ಗೆ ಸಾಕಷ್ಟು ಚರ್ಚೆ ವಿಮರ್ಶೆ ಎಲ್ಲ ಆಗಿದೆ. ಅದನ್ನ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ರ ಸಂಪಾದಕತ್ವದಲ್ಲಿ ಭಾನುಮತಿಯ ನೆತ್ತ ಅನ್ನುವಂತಹ ಒಂದು ಕೃತಿಯೇ ಪ್ರಕಟವಾಗಿದೆ. ಎಲ್ಲ ಲೇಖನಗಳು ವಿಶೇಷವಾದಂತಹ ಸೂಚನೆಗಳನ್ನು ಹೊಂದಿರುವಂತಹ ಒಂದು ಕೃತಿಯದು. ಈ ಸನ್ನಿವೇಶವನ್ನ ಬಳಸಿಕೊಂಡು ಭಾರದ್ವಾಜರು ಒಂದು ಪ್ರಸಂಗವನ್ನು ರಚನೆ ಮಾಡಿದ್ದಾರೆ.
ಈ ಕಾರ್ಯಕ್ರಮಕ್ಕಿಂತ ಸ್ವಲ್ಪ ಮೊದಲು ಅವರ ಹತ್ರ ಮಾತಾಡುವಾಗ ಹೇಳ್ತಾ ಇದ್ರು, ಅನೇಕ ಮಹಾಕಾವ್ಯಗಳಲ್ಲಿ ಬಂದಿರುವಂತಹ ವಿಶೇಷ ವಾಕ್ಯಗಳು ಜನಸಾಮಾನ್ಯರಿಗೆ ತಲುಪೋದೇ ಇಲ್ಲ. ಹಾಗಾಗಿ ಅಂತಹ ಮಹಾವಾಕ್ಯಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವುದಕ್ಕೆ ಇಂತಹ ಪ್ರಯತ್ನಗಳು ಈ ಪ್ರಸಂಗಗಳಲ್ಲಿ ನಡೆದಿದೆ ಅಂತ. ಇದರ ವಿಶೇಷತೆ ಏನು ಅಂತಂದ್ರೆ, 91 ಪದ್ಯಗಳಲ್ಲಿ ಈ ಪ್ರಸಂಗ ಮುಗಿದಿದೆ. ಇದು ವಿಶೇಷತೆ ಅಲ್ಲ, ಆದರೆ ಭಾನುಮತಿಯ ನೆತ್ತದ ಪ್ರಸಂಗ ಮುಂದೆ ದುರ್ಯೋಧನನಿಗೆ ದ್ಯೂತ ಪ್ರಸಂಗವನ್ನು ಮಾಡುವುದಕ್ಕೆ ಒಂದು ಮೂಲ ಸ್ಫೂರ್ತಿಯಾದಂಥದ್ದು ಅಂತ ಹೇಳಿ ಇವರಿದ್ರಲ್ಲಿ ಸೂಚನೆಯನ್ನು ಕೊಡ್ತಾರೆ. ಆ ಒಂದು ಪದ್ಯದ ತಾತ್ಪರ್ಯ ಹೀಗಿದೆ: ಭಾನುಮತಿಯ ನೆತ್ತದ ಆಟದಿಂದ ಭಾನು ತೇಜಸ್ಸಿನಿಂದ ಪ್ರೇರಿತನಾದಂತಹ ದುರ್ಯೋಧನ ಭಾನುಸುತನಾದಂತಹ ಕರ್ಣನ ಸಹಾಯದಿಂದ ಭಾನು ಪೌತ್ರನಾದಂತಹ ಧರ್ಮರಾಯನನ್ನು ಕೆಡಿಸುವುದಕ್ಕಾಗಿ ಭಾನುಸುತನಾದಂತಹ ಯಮನ ಹಾಗೆ ಶನಿಯ ಹಾಗೆ ಕ್ರೋಧಗೊಂಡು ದ್ಯೂತ ಸಂಕಲ್ಪವನ್ನು ಮಾಡುತ್ತಾನೆ ಅಂತ. ಸಾಮಾನ್ಯವಾಗಿ ನಾವು ಮಹಾಭಾರತದಲ್ಲಿ ದ್ಯೂತ ಪ್ರಸಂಗವನ್ನು ನೋಡುವಾಗ ಹಾಗೆ ನೋಡಿಕೊಂಡು ಹೋಗುತ್ತೇವೆ. ಆದರೆ ಪಂಪನ ಒಂದು ಪದ್ಯವನ್ನು ಬಳಸಿಕೊಂಡು ಮುಂದಿನ ಒಂದು ಕಥೆಗೆ ಅದು ಹೇಗೆ ಮೂಲ ಪ್ರೇರಣೆ ಆಗಿತ್ತು ಅಂತ ಒಂದು ಕಲ್ಪನಾ ಸಾಮರ್ಥ್ಯವನ್ನ, ಕವಿ ಪ್ರತಿಭೆಯನ್ನು ಬಳಸಿ ಭಾರದ್ವಾಜರು ಈ ಪ್ರಸಂಗವನ್ನ ರಚನೆ ಮಾಡಿದ್ದು ಬಹಳ ಶ್ರೇಷ್ಠವಾದಂತಹ ಕೆಲಸ ಅಂತ ಅನ್ನಿಸುತ್ತೆ. ಇನ್ನೊಂದು ನವನೀತ ಸೀತಾ ಸ್ವಯಂವರ ಅನ್ನುವಂತಹ ಒಂದು ಪ್ರಸಂಗವನ್ನು ಕೂಡ ರಚನೆ ಮಾಡಿದ್ದಾರೆ. ಇದು ಯಾಕೆ ಔಚಿತ್ಯಪೂರ್ಣ ಅಂತಂದ್ರೆ, ಇದು ಪಂಡಿತ ಮುಳಿಯ ತಿಮ್ಮಪ್ಪಯ್ಯನವರ ರಚನೆಯಾಗಿರುವಂತಹ ನವನೀತ ರಾಮಾಯಣ ಅನ್ನುವಂತಹ ಕೃತಿಯನ್ನ ಆಧರಿಸಿ ಇವರು ರಚನೆ ಮಾಡಿದಂತಹ ಒಂದು ಪ್ರಸಂಗ ಕೇವಲ 72 ಪದ್ಯಗಳಲ್ಲಿ ಮುಗೀತದೆ. ಕವಿ ಪಂಡಿತ ಮುಳಿಯ ತಿಮ್ಮಪ್ಪಯ್ಯನವರಿಗೆ ಯಾವ ರೀತಿಯಾದ ಗೌರವವನ್ನು ಸಲ್ಲಿಸಿದ್ರು ಅನ್ನೋದು ಕೂಡ ಈ ಪ್ರಸಂಗದ ಒಳಗೆ ನಮಗೆ ಗೊತ್ತಾಗುತ್ತೆ. ಇದು ನವನೀತ ರಾಮಾಯಣವೆಂಬ ಕಾವ್ಯದ ಕಥೆಯಿಂದ ಮೂಡಿದುದು, ಅದನ್ನು ವಿರಚಿಸಿದ ಮುಳಿಯ ತಿಮ್ಮಪ್ಪಯ್ಯ ಸದಮಲ ಕವಿಗೆ ವಂದಿಪೆನು ಅಂತ. ಮೂಲ ಎಲ್ಲಿಂದ ಸ್ವೀಕರಿಸಿದ್ದೇನೆ ಅನ್ನೋದನ್ನು ಹೇಳಿದ್ದಾರೆ. ಆ ದಿನ ಮುಳಿಯ ತಿಮ್ಮಪ್ಪಯ್ಯನವರ ಕೃತಿಯನ್ನು ಆಧರಿಸಿ ರಚಿಸಿದಂತಹ ಪ್ರಸಂಗ ಇವತ್ತು ಅದೇ ಮುಳಿಯ ತಿಮ್ಮಪ್ಪಯ್ಯನವರ ಹೆಸರಿನ ಪ್ರಶಸ್ತಿಗೆ ಭಾರದ್ವಾಜರು ಭಾಜನರಾಗ್ತಾ ಇರುವಂಥದ್ದು ಬಹಳ ವಿಶೇಷವಾದಂತಹ ಒಂದು ಹೆಗ್ಗಳಿಕೆ ಎನ್ನುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವು ಭಾವಿಸಿಕೊಳ್ಬೇಕಾದದ್ದು. ಹಾಗೆ ಪುಣ್ಯಕೋಟಿ ಎನ್ನುವಂತಹ ಒಂದು ಪ್ರಸಂಗವನ್ನು ಕೂಡ ರಚನೆ ಮಾಡಿದ್ದಾರೆ. ಅದು ಜನಪದ ಕಥಾಹಂದರವನ್ನ ಇಟ್ಕೊಂಡು ರಚನೆ ಮಾಡಿದ್ದು. ಇದು ರಾಮಚಂದ್ರಾಪುರ ಮೇಳದಲ್ಲಿ, ಈಗ ಹನುಮಗಿರಿ ಮೇಳ ಅಂತ ಏನಿದೆ ಅದು ಮೊದಲು ರಾಮಚಂದ್ರಾಪುರ ಮೇಳವಾಗಿ ಇದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ಪ್ರದರ್ಶನಗಳನ್ನು ಕಂಡಿತ್ತು. ರಾಮಚಂದ್ರಾಪುರ ಮಠದಲ್ಲಿ 2007ರ ಹೊತ್ತಿಗೆ ವಿಶ್ವಗೋ ಸಮ್ಮೇಳನವಾಗುವಾಗ ನಾನು ಸ್ವತಃ ಈ ಪ್ರಸಂಗವನ್ನು ನೋಡಿದಂತಹ ಅನುಭವ ಇದೆ. ಆವಾಗ ಪಾತಾಳ ಅಂಬಾಪ್ರಸಾದ ಪಾತಾಳರು ಇದರಲ್ಲಿ ಪುಣ್ಯಕೋಟಿಯ ಪಾತ್ರವನ್ನ ನಿರ್ವಹಿಸ್ತಾ ಇದ್ದುದನ್ನು ನೋಡಿದ್ದೇನೆ. ಹಾಗಾಗಿ ಸಾಮಾನ್ಯವಾದಂತಹ ಒಂದು ವಿಷಯವೂ ಕೂಡ ಮಹಾಕವಿಯ ನೆಲೆಯಲ್ಲಿ ಯೋಚಿಸಿದಾಗ ಅಥವಾ ಅದನ್ನು ಕಾವ್ಯದ ಒಳಗೆ ತಂದುಕೊಂಡಾಗ ಎಷ್ಟು ಸುಂದರವಾದಂತಹ ಕೃತಿಯಾಗುತ್ತೆ ಅನ್ನೋದನ್ನು ಈ ಪುಣ್ಯಕೋಟಿ ಕೃತಿಯ ಮೂಲಕ ಅವರು ತೋರಿಸ್ಕೊಟ್ಟಿದ್ದಾರೆ. ಕೊನೆಗೆ ವಂಶವಲ್ಲರಿ ಎನ್ನುವ ಒಂದು ಕೃತಿಯನ್ನು ಕೂಡ ಉಲ್ಲೇಖ ಮಾಡಬೇಕಾದದ್ದು. ಪೆರ್ಡೂರು ಮೇಳದಲ್ಲಿ ಸಾಕಷ್ಟು ಪ್ರಯೋಗಗಳನ್ನು ಕಂಡಂತಹ ಒಂದು ಪ್ರಸಂಗ ಇದು. ಆಮೇಲೆ ರಣಬೂಳ್ಯೋ ಅನ್ನುವಂಥದ್ದೊಂದು ತುಳು ಭಾಷೆಯ ಪ್ರಸಂಗ.
ದೇವಿದಾಸ ಕವಿಯ ಶ್ರೀಕೃಷ್ಣ ಸಂಧಾನ ಪ್ರಸಂಗದ ಉತ್ತರಾರ್ಧದ ತುಳು ಅನುವಾದವಾಗಿ ಇದು ಕಾಣಿಸ್ಕೊಳ್ತದೆ. ಮೂಲ ಕೃತಿಯ ಆಶಯವನ್ನು ಎಲ್ಲಿಯೂ ಭಂಗಪಡಿಸದೆ ಮೂಲ ಕೃತಿಯ ಅನೇಕ ಸೌಂದರ್ಯವನ್ನು ಉಳಿಸಿಕೊಂಡು ತುಳು ಭಾಷೆಯಲ್ಲಿ ರಚಿಸಿದಂತಹ ಒಂದು ಕೃತಿ ಇದು. ಇವರು ತುಳು ಭಾಷೆಯ ಪದಗಳನ್ನು ಬಳಸುವಾಗ ಕನ್ನಡದ ಶಬ್ದಗಳನ್ನು ಎಷ್ಟು ಸುಲಲಿತವಾಗಿ ಬಳಸ್ತಾರೋ ತುಳು ಭಾಷೆಯ ಶಬ್ದಗಳನ್ನು ಅಷ್ಟೇ ಸುಲಲಿತವಾಗಿ ಬಳಸ್ತಾರೆ. ಪ್ರಾಸದ ವಿಷಯಕ್ಕೆ ಆಗುವಾಗ ಅವರಿಗೆ ಯಾವ ತೊಂದರೆಯೂ ಕೂಡ ಆಗೋದಿಲ್ಲ. ಲೀಲಾಜಾಲವಾಗಿ ಬರುವಂತಹ ಪದಪುಂಜಗಳು ಈ ಕೃತಿಯ ವಿಶೇಷ ಅಂತೇಳಿ ಗುರುತಿಸಬಹುದು. ಆಮೇಲೆ ಬಜಿಲ್ ನೈವೇದ್ಯ ಅನ್ನುವಂಥದ್ದು ಇನ್ನೊಂದು ಪ್ರಸಂಗ ಇದೆ, ಪುಟ್ಟ ಪ್ರಸಂಗ. ಕೇವಲ 30 ಪದ್ಯಗಳಲ್ಲಿ ಈ ಪ್ರಸಂಗ ಮುಕ್ತಾಯವಾಗುತ್ತೆ. ಭಾಗವತದ ಕುಚೇಲೋಪಾಖ್ಯಾನದ ಕಥೆಯನ್ನು ಆಧರಿಸಿ ರಚಿಸಿದಂತಹ ಒಂದು ಪ್ರಸಂಗ. ಕೃಷ್ಣ ಮತ್ತು ಸುಧಾಮರ ಕಥೆ ಈ ಪ್ರಸಂಗದ ಮೂಲ ಆಶಯ. ಇದನ್ನು ಕೂಡ ಬಹಳ ಸೂಕ್ಷ್ಮವಾಗಿ, ಎಲ್ಲಿಯೂ ಕೂಡ ಗಾತ್ರದಲ್ಲಿ ಚಿಕ್ಕದಾಗಿದ್ರೂ ಕೂಡ ಇದರ ಅಂತಃಸತ್ವ ಚಿಕ್ಕದಾಗಿದೆ ಅಂತ ನಮ್ಗೆ ಅನ್ನಿಸುವುದಿಲ್ಲ, ಅಷ್ಟು ಚೆನ್ನಾಗಿ ರಚನೆ ಮಾಡ್ತಾರೆ. ಇದಲ್ಲದೆ ಶ್ರೀಕೃಷ್ಣ ಜನ್ಮ, ಶ್ರೀರಾಮಾನುಜ ವಿಜಯ, ಕಬ್ಬಿನಾಲ ಕ್ಷೇತ್ರ ಮಹಾತ್ಮೆ ಮೊದಲಾದಂತಹ 53ಕ್ಕೂ ಅಧಿಕ ಯಕ್ಷಗಾನ ಪ್ರಸಂಗಗಳನ್ನು ರಚನೆ ಮಾಡಿದ್ದಾರೆ. ಇನ್ನು ಇನ್ನೊಂದು ಶ್ರೇಷ್ಠತೆ ಏನು ಅಂತಂದರೆ, ಆಧುನಿಕ ಕಾಲದಲ್ಲಿ ಮಹಾಕಾವ್ಯಗಳ ರಚನೆಯ ಒಂದು ಕಾಲ ಮುಗಿದು ಹೋಯ್ತೇನೋ ಅಂತ ನಾವೆಲ್ಲ ಒಂದು ಹತಾಶೆಯನ್ನು ಅನುಭವಿಸುವ ಕಾಲದಲ್ಲಿ ಭಾರದ್ವಾಜರು ಈಗಾಗಲೇ 3 ಮಹಾಕಾವ್ಯಗಳನ್ನು ಪ್ರಕಟಿಸಿದ್ದು ಮಾತ್ರವಲ್ಲ, ಮತ್ತೊಂದು ಪುರಂದರದಾಸರ ಬಗ್ಗೆ ಪುರಂದರ ಮಹತ್ ಎನ್ನುವ ಮಹಾಕಾವ್ಯವನ್ನು ರಚನೆ ಮಾಡಿ ಇನ್ನೇನು ಸ್ವಲ್ಪ ಕಾಲದಲ್ಲಿ ಪ್ರಕಟಿಸುವಂತಹ ಮನಸ್ಸನ್ನು ಮಾಡಿದವರಿದ್ದಾರೆ. ಕನಕದಾಸರ ಬಗ್ಗೆ ರಚಿಸಿದಂತಹ ಒಂದು ಮಹಾಕಾವ್ಯ ಕನಕ ತರಂಗಿಣಿ ಅನ್ನುವಂತಹದ್ದು. ಕನಕದಾಸರ ಜೀವನ ಮತ್ತು ಕಾವ್ಯ ಜೀವನಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಷಯಗಳನ್ನು ಈ ಮಹಾಕಾವ್ಯದಲ್ಲಿ ರಚಿಸುವ ಪ್ರಯತ್ನ ಮಾಡ್ತಾರೆ. 6540 ಪದ್ಯಗಳ ಮೂಲಕ, 40 ಪಾದಗಳ ಮೂಲಕ ಪಂಚಮಾತ್ರ ಲಯದಲ್ಲಿ ಸಾಗುವಂತಹ ಗೀತಮಾಲಾ ಛಂದಸ್ಸು ಅನ್ನುವಂಥ ಒಂದು ವಿಶೇಷ ಛಂದಸ್ಸನ್ನು ಬಳಸಿಕೊಂಡು ಈ ಕಾವ್ಯವನ್ನು ರಚನೆ ಮಾಡ್ತಾರೆ. ಕನಕದಾಸರ ಬಗ್ಗೆ ಈಗಾಗಲೇ ನಮ್ಮ ರೂಢಿಯಲ್ಲಿ ಸಾಕಷ್ಟು ಐತಿಹ್ಯಗಳಿವೆ, ದಂತಕಥೆಗಳಿವೆ, ಜನಶ್ರುತಿ ಇವೆ, ಆಮೇಲೆ ಇತಿಹಾಸದ ಕೆಲವು ಕಥೆಗಳಿವೆ. ಇವೆಲ್ಲವನ್ನೂ ಕೂಡ ಸೂಕ್ಷ್ಮವಾಗಿ ಗಮನಿಸಿ ಅವುಗಳನ್ನು ವೈಜ್ಞಾನಿಕವಾದಂತಹ ದೃಷ್ಟಿಯಲ್ಲಿ ನೋಡಿ ತಮ್ಮ ಮಹಾಕಾವ್ಯದಲ್ಲಿ ಪೋಣಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಯಾವುದು ಐತಿಹ್ಯವಾಗಿದೆಯೋ ಅವುಗಳಿಗೊಂದು ಸಕಾರಣವನ್ನು ಕೊಟ್ಟು ಅವುಗಳನ್ನು ಹೇಗೆ ಶಾಶ್ವತವಾಗಿ ಉಳಿಸುವುದಕ್ಕಾಗುತ್ತದೆ ಎನ್ನುವಂತಹ ಒಂದು ಕೆಲಸವನ್ನು ಮಾಡಿದವರು ಭಾರದ್ವಾಜರು. ಈ ಕಾವ್ಯದಲ್ಲಿ ಒಂದು ಮುಖ್ಯವಾದ ಸನ್ನಿವೇಶ, ಕನಕದಾಸರ ಹೆಂಡತಿ ವಧೂಟಿ ರಂಗನಾಯಕಿ ಅಂತ ಆಕೆ ಕನಕದಾಸರ ವಿಶೇಷ ಕೃತಿಯಾದಂತಹ ಮೋಹನ ತರಂಗಿಣಿಯ ರಚನೆಗೆ ಹೇಗೆ ಮೂಲ ಸ್ಫೂರ್ತಿಯಾಗುತ್ತಾಳೆ ಅನ್ನೋದನ್ನು ಬಹಳ ಸೊಗಸಾಗಿ ಹೇಳಿದ್ದಾರೆ. ವಧೂಟಿ ರಂಗನಾಯಕಿ ಮತ್ತು ಕನಕದಾಸರ ಜೀವನ ಅದು ಎಷ್ಟು ರಮ್ಯಾದ್ಭುತವಾದದ್ದು ಅಂತ ಅವರ ಕಾವ್ಯವನ್ನು ಓದಿದಾಗ ಅರ್ಥವಾಗುವಂತಹದ್ದು.
ವಧೂಟಿ ರಂಗನಾಯಕಿ ಒಂದು ಮಾತನ್ನು ಹೇಳ್ತಾಳೆ ಕಾವ್ಯದಲ್ಲಿ. ಪ್ರತಿಭಾ ಸಮುತ್ಪನ್ನ ಕಾವ್ಯ ಪೀಯೂಷ ಸಂಚಿತ ಮನೋಹರ ನಿನ್ನೊಳು ಒಂದೇ ಪ್ರಾರ್ಥಿಸುವೆನೈ, ಸತತ ಲಕ್ಷ್ಮೀಪತಿಯ ನುತಿಸುತ ಮಹಾಕಾವ್ಯ ಕೃತಿಯೊಂದ ರಚಿಸಲು ಅದು ಭುವಿಗೆ ಬೆಳಕಾಗುವುದು ಅಂತ ಹೇಳ್ತಾಳೆ. ಮತ್ತು ಕಾವ್ಯದ ಕೊನೆಯವರೆಗೂ ಕೂಡ ಕವಿಯ ಜೊತೆಯಲ್ಲಿ ಅಂದರೆ ಕನಕದಾಸರ ಕುರಿತಾಗಿ ಸಂವಾದವನ್ನು ಮಾಡ್ತಾ ಹೋಗ್ತಾಳೆ. ಈಗ ಕಾವ್ಯ ಹೇಗಿದೆ, ಯಾವ ಅಧ್ಯಾಯ ಇದೆ, ಯಾವ ರೀತಿಯಲ್ಲಿ ಬರಿತಾ ಇದ್ದೀರಿ ಅಂತ ಬಹಳ ಚೆನ್ನಾಗಿ ಸಾಗುತ್ತಾ ಹೋಗ್ತದೆ. ಮುದ್ದಣ ಮನೋರಮೆಯರ ಸರಸ ಸಲ್ಲಾಪವನ್ನು ನೆನಪಿಸುವಂತಹ ಈ ಭಾಗ ಬಹಳ ಮನೋಜ್ಞವಾದದ್ದು ಅಂತ ಅನ್ನಿಸ್ತದೆ. ಕೆಲವು ಸಾಲುಗಳನ್ನು ನಾನು ಉಲ್ಲೇಖ ಮಾಡ್ತೇನೆ ಈ ಕಾವ್ಯದ್ದು. ಹರನಾದರೇನು ಹರಿ ಎಂದು ಪೇಳಿದರೇನು, ಹರಿಹರರ ನಡುವೆ ಭೇದವನ್ನೆಣಿಸೆ ಸರಿ ಏನು ಅಂತ. ಹರಿಹರರಲ್ಲಿ ಭೇದವನ್ನು ಎಣಿಸದೇ ಇರುವಂತಹ ಅಭೇದ ಕಲ್ಪನೆಯನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಇಂತಹ ಸಾಲುಗಳು ಸಾರ್ವತ್ರಿಕ ಮೌಲ್ಯವನ್ನ ಹೊಂದಿರುವಂತಹದ್ದು ಅಂತ ನನಗೆ ಅನ್ನಿಸ್ತದೆ. ಇನ್ನೊಂದು ದೀರ್ಘವಾದ ವಾಕ್ಯವಿದೆ. ನೆತ್ತಿಯಂ ಸುಡುವ ಸೂರ್ಯನಿಗಿಂತ ಮಿಗಿಲಾಗಿ ಹೊತ್ತಿ ಭುಗಿಲೆಂದ ಜಾತಿಯ ಜ್ವಾಲೆ ಪಿರಿದಾಯಿತು. ಭಗವದ್ ಆರಾಧನೆಗೆ ಜಾತಿ ಭೇದಗಳಿಲ್ಲ, ಜಗವನಾಳುವ ಜನಾರ್ದನ ಶಕ್ತಿ ತಾನೊಂದೇ. ಶಿವನೆಂಬರು ಅದನ್ನೇ ಶೈವರು, ವೇದಾದಿಗಳು ಪರಬ್ರಹ್ಮವೆಂದು ಅದನ್ನೇ ಕರೆಯುವರು. ಬೌದ್ಧರಿಂಗದು ಬುದ್ಧ, ಜೈನರಿಂಗೆ ಅರಹಂತ, ಮೀಮಾಂಸಕರಿಗೆ ಕರ್ಮವು, ನ್ಯಾಯತರ್ಕದವರಿಗೆ ಕರ್ತ, ಹರಿದು ನದಿಗಳು ಕಡಲನೊಂದೇ ಸೇರುವ ಹಾಗೆ ಧರೆಗೆ ಕೇಶವನೊಬ್ಬ ಅಂತ ಒಂದು ಮಾತನ್ನು ಹೇಳ್ತಾರೆ. ನಾನು ಮುಗಿಸಬೇಕಂತ ಇದ್ದಾಗ ಒಂದು 5 ನಿಮಿಷ ಮೊದಲೇ ತಿಳಿಸಿ. ಹೌದಾ? ಸರಿ. ಯಾಕೆ ಕೇಳಿದೆ ಅಂತಂದ್ರೆ ಮಾತಾಡ್ತಾ ಹೋದರೆ ತುಂಬ ವಿಷಯಗಳಿವೆ. ಒಂದು ವಿಷಯ ಈ ಕಾವ್ಯದಲ್ಲಿ ಹೇಳಿ ಮುಗಿಸ್ತೇನೆ. ಕನಕದಾಸರ ಬಗ್ಗೆ ಇರುವಂತಹ ಒಂದು ಸಂಗತಿ ಏನಂದ್ರೆ, ಕೃಷ್ಣ ಕನಕದಾಸರ ಕಡೆಗೆ ತಿರುಗಿ ದರ್ಶನ ಕೊಟ್ಟ ಅನ್ನುವಂಥದ್ದು ಒಂದು ನಮ್ಮ ರೂಢಿಯಲ್ಲಿರುವಂತಹ ಒಂದು ಮಾತು. ಇದಕ್ಕೆ ವಿಶೇಷವಾಗಿ ಭಾರದ್ವಾಜರು ಏನ್ ಮಾಡ್ತಾರೆ ಅಂತಂದ್ರೆ, ವಾದಿರಾಜ ಯತಿಗಳು ವ್ಯಾಸರಾಯರ ಆಶ್ರಮಕ್ಕೆ ಹೋದಾಗ ಅಲ್ಲಿ ಕನಕದಾಸರನ್ನು ನೋಡಿ ಪರಿಚಯ ಮಾಡ್ಕೊಂಡಿರ್ತಾರೆ. ಮುಂದೆ ಬರಲಿರುವಂತಹ ತಮ್ಮ ಪರ್ಯಾಯೋತ್ಸವಕ್ಕೆ ಕನಕದಾಸರನ್ನ ಆಹ್ವಾನ ಮಾಡ್ತಾರೆ. ಹಾಗೆ ಬಂದಂತಹ ಕನಕದಾಸರಿಗೆ ಕೃಷ್ಣ ಮಠದೊಳಗೆ ಪ್ರವೇಶ ಸಿಗದೇ ಇದ್ದಾಗ ಶೀರೂರು ಮಠದ ಮುಂದೆ ಅವರು ಜೋಪಡಿಯನ್ನು ಹಾಕೊಂಡು ವಾಸ ಮಾಡ್ತಾ ಇದ್ದಾಗ ಒಂದು ದಿನ ಏನ್ ಮಾಡ್ತಾರೆ ಅಂತಂದ್ರೆ, ನಟ್ಟಿರುಳಿನಲ್ಲಿ ಸಿರಿಕೃಷ್ಣ ದರ್ಶನದ ಸುಖ ಸೂರೆಗೊಳ್ಳುವಂತೆ ಪರಮ ಭಕ್ತಾಗ್ರಣಿಯು ತನುಮನದಿ ತಣಿವಂತೆ ಹರಿದಾಸ ಮಹತಿಯಂ ಜನರೆಲ್ಲರರಿವಂತೆ ದುರುಳ ದುರ್ಮತಿಗಳಿಗೆ ಸತ್ಪಥವ ನೊರೆವಂತೆ ಕೊರೆದು ಕಿಂಡಿಯನೊಂದ ಪಶ್ಚಿಮದ ಗೋಡೆಯೊಳು ವರ ತಪೋನುಷ್ಠಾನವಂ ಗೈದು ನಸುಕಿನಲ್ಲಿ ಹರಿಯ ನಿರ್ಮಾಲ್ಯವಂ ತೆಗೆದು ಕನಕಾರತಿಯಂ ಬೆಳಗಲು. ವಾದಿರಾಜರು ಪಶ್ಚಿಮದ ಗೋಡೆಯೊಂದನ್ನು ಕೊರೆದು ಕೃಷ್ಣ ದರ್ಶನ ಕನಕದಾಸರಿಗೆ ಆಗುವ ಹಾಗೆ ಮಾಡ್ತಾರೆ ಅನ್ನುವಂಥ ಒಂದು ಸಾಕಷ್ಟು ವಿಷಯಗಳಿವೆ ಮಹಾಕಾವ್ಯದಲ್ಲಿ. ಶ್ರೀರಾಮ ಲೀಲಾ ದರ್ಶನ ಅನ್ನುವಂಥದ್ದು, ಶ್ರೀಲ ಪ್ರಭುಪಾದ ಚರಿತಾಮೃತಂ ಅನ್ನುವಂಥದ್ದು ಮಹಾಕಾವ್ಯಗಳಾದರೆ, ಹೇಳಬೇಕಾದ ಒಂದು ಸಂಗತಿ ಅಂದರೆ ಕನಕದಾಸರ ಬಗ್ಗೆ ಅತ್ಯಂತ ಆಳವಾದ ಅಧ್ಯಯನವನ್ನು ಮಾಡಿದವರು ಇವರು. ಅನೇಕ ಕೃತಿಗಳನ್ನು ಪ್ರಕಟ ಮಾಡಿದ್ದಾರೆ. ಕನಕದಾಸರ ಜೀವನ ಕ್ರಮದ ಬಗ್ಗೆ ಅವರ ವಿಶೇಷವಾದ ಮುಂಡಿಗೆಗಳ ಅಧ್ಯಯನವನ್ನು ಕೂಡ ಮಾಡಿದವರು. ಆಮೇಲೆ ಒಂದು ವಿಷಯವನ್ನು ಹೇಳಿ ಮಾತನ್ನು ಮುಗಿಸ್ತೇನೆ. ಅಷ್ಟಾವಧಾನಿಗಳಾಗಿ ಕಬ್ಬಿನಾಲೆಯವರು ವಿಶೇಷವಾದಂತಹ ಹೆಗ್ಗಳಿಕೆಗೆ ಪಾತ್ರರಾದವರು. ಯಕ್ಷಗಾನ ವಲಯದಲ್ಲಿ ಅಷ್ಟಾವಧಾನವನ್ನು ಮಾಡಿದ ಮೊಟ್ಟ ಮೊದಲ ಅವಧಾನಿಗಳು ಅನ್ನುವಂತಹ ಕೀರ್ತಿಗೂ ಕೂಡ ಭಾರದ್ವಾಜರು ಭಾಜನರಾಗಿದ್ದಾರೆ. ಒಂದೇ ಒಂದು ಪ್ರಸಂಗವನ್ನು ಹೇಳ್ತೇನೆ. ಅಷ್ಟಾವಧಾನದಲ್ಲಿರುವಂತಹ ಪ್ರಚ್ಛಕ ವಿದ್ವಾಂಸರೊಬ್ಬರು ಇಡ್ಲಿ, ವಡೆ, ಸಾಂಬಾರು, ಚಟ್ನಿ 4 ಶಬ್ದಗಳನ್ನು ಕೊಟ್ಟು ಇದರಿಂದ ಶಿವನನ್ನು ವರ್ಣಿಸಬೇಕು ಸಾಂಗತ್ಯ ಪದ್ಯದಲ್ಲಿ ಅಂತ ಹೇಳಿದಾಗ ಇವರು ಆ ಕ್ಷಣದಲ್ಲಿಯೇ ಆಶುಕವಿತೆಯ ರೀತಿಯಲ್ಲಿ ಹೇಳ್ತಾರೆ. ಶಿವಗಿರಿಜೇಶ ಸಾಂಬಾರುದ್ರ ಸಾಂಬಾರು ಪರಮೇಶ ಭವ ಚಟಿ ಚಟಿ ನಿಟಿಲಾಕ್ಷ ಚಟ್ನಿ ಚಟ್ನಿ ಚಟಿನಿ ಧವಳಾಂಗ ಭಾವಿಸು ವಡೆ ವಡೆ ತಂದೆ ನಂಜುಂಡ ಭುವಿ ಮೇಲೆ ಇಡಲಿ ಕಾರುಣ್ಯ ಇಡಲಿ ಇಡ್ಲಿ. 4 ಸುತ್ತಿನಲ್ಲಿ ಈ ಪಾದಗಳನ್ನು ಬಳಸಿಕೊಂಡು ಶಿವನನ್ನ ಸ್ತುತಿ ಮಾಡ್ತಾರೆ. ಇನ್ನು ಗಮಕ ವಾಚನ ವ್ಯಾಖ್ಯಾನಕಾರರಾಗಿ, ತಾಳಮದ್ದಳೆಯ ಅರ್ಥಧಾರಿಯಾಗಿ, ಆಮೇಲೆ ಕಥೆಗಾರರಾಗಿ ಬೇರೆ ಬೇರೆ ವಿಭಾಗಗಳಲ್ಲಿ ತೊಡಗಿಸಿಕೊಂಡಿರುವಂತಹ ಭಾರದ್ವಾಜರನ್ನು ಪರಿಚಯಿಸುವುದಕ್ಕೆ ಒಂದು ದಿನ ಆದರೂ ಸಾಕಾಗುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗಿರುವಾಗ ಅವರ ಕುರಿತಾದಂತಹ ಕೇವಲ ಸಾಸಿವೆಯಷ್ಟು ಅಂಶವನ್ನು ಮಾತ್ರ ತಮ್ಮ ಮುಂದೆ ಇಡ್ಲಿಕ್ಕೆ ಸಾಧ್ಯವಾಯಿತು. ಇಷ್ಟನ್ನು ಹೇಳ್ತಾ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಸಮಿತಿಯವರಿಗೂ ಹಾಗೂ ಭಾರದ್ವಾಜರಿಗೂ ನಾನು ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ಮೂಲಕ ತಮ್ಮೆಲ್ಲರ ಪರವಾಗಿ ಪಂಡಿತ ಮುಳಿಯ ತಿಮ್ಮಪ್ಪಯ್ಯನವರ ಪ್ರಶಸ್ತಿಗೆ ಭಾಜನರಾಗ್ತಿರುವ ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜರನ್ನು ಅಭಿವಂದನೆಯ ಮೂಲಕ ಅಭಿನಂದಿಸ್ತೇನೆ. ನಮಸ್ಕಾರ.